ಅದಕ್ಕಾಗಿ ನನ್ನ ಮನವಿ ಏನಂದರೆ, ಇದ್ರ ಕಡೆ ಎಲ್ಲರೂ ಲಕ್ಷ್ಯ ಕೊಡಬೇಕು. ಮಂತ್ರಿ ಇರ್ಬೋದು, ಸರ್ಕಾರ ಇವತ್ತು ಈ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ದೇಶದಲ್ಲಿ ಅನೇಕ ಸರ್ಕಾರಗಳು ಬಂದಿವೆ, ಹೋಗಿವೆ. ಆದರೆ ನಮ್ಮ ನಿಸರ್ಗವನ್ನು ನಾವು ಕಾಪಾಡಿಕೊಂಡು ಹೋಗದೇ ಇದ್ದರೆ ನಮಗೆ ಏನೂ ಮುಂದೆ ನಮ್ಮ ಜೀವನಕ್ಕೆ ಆಧಾರ ಇಲ್ಲ ಅನ್ನತಕ್ಕಂಥ ಮಾತನ್ನು ನಾನು ಹೇಳಿದೆ. ಈಗ ನಮ್ಮಲ್ಲೆಲ್ಲ ಹೆಚ್ಚಾಗಿರೋದು ವೆಸ್ಟರ್ನ್ ಘಾಟ್, ಅಂದರೆ ಈ ಕಡೆನೇ, ಈಗ ಮಂಗಳೂರಾಗಲಿ, ಚಿಕ್ಕಮಗಳೂರಾಗಲಿ, ನಾರ್ತ್ ಕನ್ನಡ ಆಗಲಿ, ನಮ್ಮ ಶಿವಮೊಗ್ಗ ಆಗಲಿ, ಈ ಕಡೆ ಮುಂದೆ ಬಂದರೆ ರತ್ನಗಿರಿ ಆಗಲಿ, ಈ ಕಡೆನೇ ಹೆಚ್ಚಿನ ಗುಡ್ಡನೂ ಇವೆ ಮತ್ತು ಗಿಡಗಳೂ ಇವೆ. ಆದರೆ ಬೇರೆ ಕಡೆ ನಮ್ಮ ಈಗ ನಮ್ಮ ಇವರು ಒಂದು ಸ್ಲೋಗನ್ ಕೊಟ್ರಲ್ಲ, ನಮ್ಮ ಈಶ್ವರ್ ಖಂಡ್ರೆ, ನಮ್ಮ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ, ಹಸಿರು ಕರ್ನಾಟಕ ಆಗಬೇಕು ಅಂತೇಳಿ. ಅದು ಮಾಡೋದು ಬಹಳ ಮುಖ್ಯ. ನಮ್ಮಲ್ಲಿ ಬಂದವರೆಲ್ಲ ಮ್ಯಾಲಿಂದ ಫ್ಲೈಟ್ನಾಗ ನೀವು ನೋಡಿ, ಕೆಳಗಿಂದ ನೋಡ್ಕೊಂತ ರೋಡ್ಲಿಂದ ಹೋಗಿ ಈ ಗಿಡ ಒಂದೂ ಕಾಣಲ್ಲ. ಬ್ಯಾಸ್ಗ್ಯಾಗಂತೂ ಬನ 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 ಎಲ್ಲರ ಜನ ರೈತ ಸೋತು ನೇಗಲ್ ಹೊಡೆದು, ಕುಂಟಿ ಹೊಡೆದು, ಕೂರ್ಗಿ ಹಾಕಿ ಬೀಜ ಹಾಕಿ ಸೋತಾಗ ನೆರಳಿ ಕೂಡ್ಬೇಕಂದ್ರೂ ಅವನು ಹೊಲದಲ್ಲಿ ಗಿಡ ಇರೋದು, ಇನ್ನೊಬ್ರು ಹೊಲ್ದಾಗ ಕೂಡ್ತಾನೆ ಹೋಗಿ ಎಲ್ಲಿ ಗಿಡ ಇದೆ. ನೀವು ನೋಡಿರಿ, ತನ್ನ ಹೊಲದಾಗೆ ಒಂದು ಸುತ್ತ ಹಾಕಲ್ಲ, ಒಂದೆರಡು ಬೆಳೆಸಲ್ಲ. ಇದು ಬಹಳ ಮಹತ್ವದ್ದು. ಇದ್ರ ಕಡೆ ನೀವು ಲಕ್ಷ್ಯ ಕೊಡಿ. ಅದು ನನ್ನ ಸರ್ಕಾರನೂ ಕೂಡ ಇದೇ ಮಾತು ಅವ್ರಿಗೆ ಹೇಳ್ತೇನೆ, ದಯವಿಟ್ಟು ನೀವು ಇದ್ರ ಕಡೆ ಹೆಚ್ಚಿನ ಲಕ್ಷ್ಯ ಕೊಡಬೇಕು ಅಂತ ಹೇಳಿ ನಿಮ್ಮನ್ನು ಕೇಳ್ತೀನಿ. ಎರಡನೇದು, ಶ್ರೀಮತಿ ಇಂದಿರಾ ಗಾಂಧೀಜಿಯವರ ಕಾಲದಲ್ಲಿ ಒಂದು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಅಂತ ತಂದಿದ್ರು. ಈ ಕಾನೂನು ಹತ್ತೊಂಬತ್ತು ನೂರ ಎಂಬತ್ತರಲ್ಲೇ ಬಂದಿದೆ. ಈ ಕಾನೂನಿಗೆ ಯಾರೂ ಹೆಚ್ಚಿನ ಮಹತ್ವ ಕೊಡ್ತಾ ಇಲ್ಲ. ಆ ಕಾಲದಲ್ಲೇ ಅವರು ಒಪ್ಪಿ ನಮ್ಮ ದೇಶನಾಗ ಮಳೆ ಬರಬೇಕು ಅಂತಂದರೆ ನಾವು ಹೆಚ್ಚಿನ ಗಿಡ ಹಚ್ಚಬೇಕಾಗ್ತದೆ ಅಂಥೇಳಿ ಅವರು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ನೈನ್ಟೀನ್ ಏಯ್ಟಿದಾಗ ತಂದರು. ಆದರೆ ಜನ ಅದ್ರ ಪಾಲನೆ ಮಾಡೋದು, ರಾಜ್ಯಗಳದ್ರ ಪಾಲನೆ ಮಾಡೋದಿಲ್ಲ. ಇಲ್ಲಿ ಇಂದಿರಾ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಬರಗಾಲ ಬಿದ್ದಾಗ ಬಂದಿದ್ರು.
ನೋಡಿ, ಅದನ್ನು ಅವರು ಸಾಕಷ್ಟು ನೆನಪಿನಲ್ಲಿಟ್ಟುಕೊಂಡು ಮತ್ತು ಬೇರೆ ಬೇರೆ ಪ್ರದೇಶದಲ್ಲೂ ಕೂಡ ಅವರು ಅಡ್ಡಾಡಿದಾಗ ಗಿಡ ಬಹಳ ಇಂಪಾರ್ಟೆಂಟು ಅಂತ ಹೇಳಿ ತಿಳ್ಕೊಂಡು ಅವರು ಮುಂದೆ ಎಂಬತ್ತರಲ್ಲಿ ಅಧಿಕಾರಕ್ಕೆ ಬಂದಾಗ ಒಂದು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಅಂತ ಹೇಳಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಅವರು ತಂದು ಒಂದು ದೊಡ್ಡ ಉಪಕಾರವನ್ನು ಈ ದೇಶದ ಮೇಲೆ ಮಾಡಿದ್ರು. ಆದರೆ ಅದರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ಈ ಕಾನೂನು ಬಗ್ಗೆ ಕೂಡ ನಾವು ಹೇಗೆ ರಕ್ಷಣೆ ಮಾಡಬೇಕು ಅಂತ ಹೇಳಿ. ಇನ್ನೊಂದು, ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ, ಯು ಪಿ ಎ ಸರ್ಕಾರದಲ್ಲಿ ನಾವು ಮಂತ್ರಿಗಳಾಗಿದ್ದಾಗ ಆವಾಗ ಒಂದು ಕಾನೂನು ಬಂತು. ಯಾವುದು? Forest rights act. Forest rights act ಅಂದರೆ ಫಾರೆಸ್ಟ್ನಾಗ ಇರ್ತಕ್ಕಂಥ ಜನ ಯಾರಲ್ಲಿ ವಾಸ ಮಾಡ್ತಾರೋ ಅವರು ಅದರ ರಕ್ಷಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅವರ ಹಕ್ಕುಗಳನ್ನು ಯಾರು ಕಿತ್ಕೊಳ್ಬಾರ್ದು, ಸಣ್ಣ ಪುಟ್ಟ ಅಲ್ಲಿನ ಏನೇ ಉತ್ಪನ್ನ ಬರ್ತದೆ ಅವರಿಗೆ ಬದುಕಾಕೆ ಇದು ಅವಕಾಶ ಆಗಬೇಕು ಅಂಥೇಳಿ ಮನಮೋಹನ್ ಸಿಂಗ್ ಅವರು ಕೂಡ ಒಂದು ಕಾನೂನನ್ನು ತಂದರು. ಅದು ಕೂಡ ರಕ್ಷಣೆ ನಾವು ಮಾಡ್ತಾ ಇದ್ದೀವಿ. ನಾವಂದರೆ ಇಡೀ ದೇಶದಾಗ, ನಾವೊಂದು ರಾಜ್ಯದ ಮಾತು ಹೇಳ್ತಾ ಇದ್ದೀವಿ. ಇದರಿಂದ ದೊಡ್ಡ ಅನಾಹುತ ಇವತ್ತು ನಮಗೆ ಆಗ್ತಾ ಇದೆ. ಆಮೇಲೆ ಈಗೇನು ಅಫೋರ್ಸ್ಟೇಷನ್ ಮಾತಾಡಿದ್ರು, National Afforestation Programme, Green India Mission, ಇದರ ಬುನಾದಿಯನ್ನು ನಾವು ಹಾಕಿದ್ದೀವಿ. ಆದರೆ ಅದನ್ನು ಕೂಡ ನಾವು ಪಾಲನೆ ಮಾಡ್ತಾ ಇಲ್ಲ. ನಮ್ಮ ಸರ್ಕಾರಗಳು ಕೂಡ, ಯಾವ ರಾಜ್ಯ ಸರ್ಕಾರ ಕೂಡ ಅದರ ಪಾಲನೆ ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ನಾವು ನಮ್ಮ ವಾತಾವರಣವನ್ನು ಕೆಡಿಸ್ಕೊಳ್ತಾ ಇದ್ದೀವಿ. ಇನ್ನೊಂದು ನಾಲ್ಕನೇ ಕಾನೂನು, ಫಾರೆಸ್ಟ್ ಕನ್ಸರ್ವೇಷನ್ ಅಮೆಂಡ್ಮೆಂಟ್ ಆ್ಯಕ್ಟ್ ಎರಡು ಸಾವಿರ ಇಪ್ಪತ್ತ್ ಮೂರನಲ್ಲೇ ಈ ಮೋದಿ ಸರ್ಕಾರ ತಂತು. ಬಂದ ಮೇಲೆ ಅವರು ಕೂಡ ಒಂದು ಇದ್ರ ಮೇಲೆ ಅವಕಾಶ, ಒಂದು ಆ್ಯಕ್ಷನ್ ತಗೊಳ್ಳಿಲ್ಲ, ಒಂದು ಇದನ್ನು ಬೆಳೆಸ್ಲಿಕ್ಕೆ ಏನೂ ಮಾಡಲಿಲ್ಲ. ಹೀಗಾಗಿ ನಾವು ನಮ್ಮ ಹಿತರಕ್ಷಣೆಯನ್ನು ನಾವು ಕಾಪಾಡಿಕೊಂಡು ಹೋಗದೆ ಹೋದರೆ ಖಂಡಿತವಾಗಿ ನಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ನೀರಿನ ಕೊರತೆಗಾಗಿ, ಆಕ್ಸಿಜನ್ ಕೊರತೆಗಾಗಿ ನಮ್ಮ ಹೆಲ್ತು ಕೂಡ ಕೆಟ್ಟು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಾನು ಈಶ್ವರ್ ಖಂಡ್ರೆ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ನಮ್ಮ ರಾಜ್ಯರ ಸ್ವಲ್ಪ ಸುಖವಾಗಿ ಮಾಡಿಕೊಳ್ಬೇಕು, ದೇಶದಾಗೆ ಎಲ್ಲ ಕಡೆ ಆಗಬೇಕು, ಇದು ಒಂದು ಮಾತು. ಆದರೆ ನಾವು ಸ್ವಲ್ಪ ಈ ಕಡೆ ಹೆಚ್ಚಿನ ಲಕ್ಷ್ಯ ಕೊಟ್ಟರೆ, ಯಾಕಂದ್ರೆ ನಮ್ಮಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳಿವೆ, ಆಲ್ಮಟ್ಟಿ ಡ್ಯಾಮ್ ಇದೆ, ನಮ್ಮ ಇದು ಯಾವುದು ನಮ್ಮ ನೀರು ಬರ್ತದೆ ಆಲ್ಮಟ್ಟಿ ಡ್ಯಾಮ್ ಕೆಳಗೆ ನಮ್ಗೆ ಈಗ ಸುರ್ಪುರ್ನಲ್ಲಿ ಇರ್ತಕ್ಕಂಥ ಡ್ಯಾಮ್, ಅದೇ ರೀತಿಯಾಗಿ ಪ್ರತಿ ಒಂದು ಬ್ಯಾರೇಜ್ ಬಲ್ಲಿ ನೀರು ನಿಲ್ತವೆ, ನಾವು ಅಲ್ಲೂ ಮಾಡಲ್ಲ. ಈಗ ಕಾರಂಜ ಡ್ಯಾಮ್ ಇದೆ, ಅದೇ ರೀತಿಯಾಗಿ ಇಡೀ ನಮ್ಮ ತುಂಗಭದ್ರಾ ಮೇಲೆ, ಆಮೇಲೆ ನಮ್ಮ ಭೀಮಾ ರಿವರ್ ಮೇಲೆ, ಕೃಷ್ಣಾ ನದಿ ಮೇಲೆ ಮತ್ತು ಆ ಕಡೆ ಫಾರೆಸ್ಟ್ ಇರ್ತಕ್ಕಂಥ ಏರಿಯಾ ಏನಿದೆ, ಅಪ್ಪರ್ ತುಂಗ ಇರ್ಬೋದು, ಭಾಳಷ್ಟಿವೆ, ಬೆಳಗಾಂನಲ್ಲಿ ನದಿಗಳಿವೆ, ಅದನ್ನೆಲ್ಲನೂ ಕೂಡ ನಾವು ಉಪಯೋಗ ಮಾಡಿಕೊಂಡು ಗಿಡಗಳನ್ನು ಹಚ್ಚಿ ಹಸಿರ ಕಲ್ಯಾಣ ಮಾಡಬೇಕು ಮತ್ತು ಹೆಚ್ಚಾಗಿ ನಮಗೆ ಬೆಂಬಲವನ್ನು ನೀವು ಕೊಡಬೇಕು. ಮೊದಲು ನಿಮ್ಮ ಮನೆ ಮುಂದಾರ ಹಚ್ಚೋದು ಪ್ರಯತ್ನ ಮಾಡಿ. ಈಗ ಮಕ್ಕಳು ಒಂದೊಂದು ಗಿಡಗಳು ಒಯ್ದರು, ಮಕ್ಕಳು ಪಾಪ ಒಯ್ದು ಅಟ್ಲೀಸ್ಟ್ ತಮ್ಮ ಮನೆ ಮುಂದೆ ಹಚ್ಚಿದಾಗ ಯಾವಾಗ ಅವ್ರು ಇರೋದಿಲ್ಲ, ಅವ್ರ ತಂದೆ ತಾಯಿಯವರು ಅಟ್ಲೀಸ್ಟ್ ಒಂದು ಚರಿಗೆ ನೀರು ಹಾಕೋದು ಮಾಡೋದು. ಇಲ್ಲ ಅದು ಮಾಡಲಿಲ್ಲ ಅಂದರೆ ಆ ಗಿಡ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಇಷ್ಟ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಸಾಕಷ್ಟು ಫಾರೆಸ್ಟ್ ಇತ್ತು, ಇವತ್ತು ಕಡಿದು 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 ಸುಮಾರು ಇಪ್ಪತ್ತು ಲಕ್ಷ ಹೆಕ್ಟರ್ ಭೂಮಿಯನ್ನು ಇವತ್ತು ನಾವು ಫಾರೆಸ್ಟನ್ನು ಕಳ್ಕೊಂಡಿದ್ದೇವೆ. ಅದಕ್ಕೆ ಒಳ್ಳೆ ಫಂಕ್ಷನು ತಾವೆಲ್ಲ ಆರ್ಗನೈಸ್ ಮಾಡಿದ್ರಿ. ಈಶ್ವರ್ ಖಂಡ್ರೆ ಅವರು ಆಸಕ್ತಿ ವಹಿಸಿ ಎಷ್ಟು ಕೋಟಿ ಗಿಡ ಈಗ, ಹಾಂ ಎಷ್ಟು ಕೋಟಿ ಗಿಡ ಈ ವರ್ಷ ಮೂರು ಕೋಟಿ ಗಿಡ ನಡ್ತಾರೆ. ಆ ಮೂರು ಕೋಟಿ ಗಿಡ ನಡ್ ಅದರಲ್ಲಿ ಸುಮಾರು ಎರಡೂವರೆ ಕೋಟಿ ಆದರೂ ಬದುಕಿದ್ರೆ ನಮ್ಗೆ ಎಷ್ಟೋ ದೊಡ್ಡ ಸಂತೋಷ ಆಗುತ್ತೆ. ಇದು ಸರ್ಕಾರ ಕೆಲಸ ಏನಂದ್ರೆ ಸಹಾಯ ಮಾಡೋದು, ಅಥವಾ ಮಂತ್ರಿಗಳು ಯೋಜನೆಗಳು ತಂದು ಮಾಡ್ತಾರೆ. ಆದರೆ ಯಾರು ತರ್ತಾರೋ ಅವರೇ ನೀರು ಹಾಕಪ್ಪ ಅಂದ್ರೆ ಹೆಂಗೆ? ಗಿಡ ಕೊಟ್ಟಿರಪ್ಪ, ನೀರಲ್ಲಿ ತರಬೇಕಂದ್ರೆ ನೀರು ನೀವು ತಂದು ಹಾಕಬೇಕು. ಹಾಂ, ಅದಕ್ಕಾಗಿ ನಮ್ಮಲ್ಲಿ ಒಂದು ಇದು ಇದೆ, ಹಾ, ಮೂರು ವರ್ಷದ ನೀವು ಪ್ಲ್ಯಾನ್ ಮಾಡಿ ಉಳಿಸ್ಕೊಳ್ಳೋದನ್ನು ಅವ್ರ ಕಡೆ ಅಲ್ಲ. ಅದಕ್ಕಾಗಿ ನಿಮಗಿಷ್ಟು ಹೇಳಿ, ನೀವೆಲ್ಲರೂ ಒಳ್ಳೆ ಕೆಲಸ ಮಾಡಿದ್ರಿ, ಮಾಡ್ತಾ ಇರಿ. ಒಂದಾಗಿ ಒಕ್ಕಟ್ಟಾಗಿ ಕಲ್ಯಾಣ ಕರ್ನಾಟಕ ಇದು ಮುಂದೆ ಬರಬೇಕು ಅಂತಕ್ಕಂಥದ್ದೇ ನನ್ನ ಇಚ್ಛೆ. ಅದಕ್ಕಾಗಿ ನಾನು ಎಲ್ಲರೂ ಎಲ್ಲರಿಗೆ ನಾನು ಎಲ್ಲರಿಗೆ ಕೈ ಜೋಡಿಸಿ Article three seventy one J pass ಮಾಡಿಸಿದ್ದು ಇದಕ್ಕಾಗಿ, ನಿಮಗಾಗಿ, ನಿಮ್ಮ ಮಕ್ಕಳಿಗಾಗಿ, ಈ ಭಾಗದ
ಜನರಿಗಾಗಿ ನಾವು ಮಾಡಿದ್ದೇವೆ. ದಯವಿಟ್ಟು ಅದನ್ನು ಉಳಿಸ್ಕೊಳ್ಳಿ ಅಂತ ಹೇಳಿ ನಿಮಗೆ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾಡಿನ.